ದೇಶವನ್ನ ವಿನಾಶ ಭಾರತ ಮಾಡುತ್ತಿರುವ ಎನ್ಡಿಎ ಸರ್ಕಾರ, ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಮರುಸ್ಥಾಪಿಸಲು ಒತ್ತಾಯ. ಜನವರಿ ಹತ್ತರಿಂದ ಕಾಂಗ್ರೆಸ್ನಿಂದ ಮನರೇಗಾ ಬಚಾವು ಸಂಗ್ರಾಮ. ಮುಂಬರುವ ಪಂಚರಾಜ್ಯ ಚುನಾವಣೆ, ಕಾಂಗ್ರೆಸ್ನಿಂದ ಪರಿಶೀಲನಾ ಸಮಿತಿ ರಚನೆ, ರಾಜ್ಯದ ಮೂವರಿಗೆ ಅವಕಾಶ. ಲಿಥಿಯಂ ಬ್ಯಾಟರಿ ಚಾಲಿತ ಸಾಧನಗಳಿಂದ ಅಪಾಯ ಸಾಧ್ಯತೆ, ವಿಮಾನಗಳಲ್ಲಿ ಇನ್ನೂ ಪವರ್ ಬ್ಯಾಂಕ್ ಬಳಕೆ ನಿಷೇಧ, ಹೊಸ ಮಾರ್ಗಸೂಚಿ ಜಾರಿಗೊಳಿಸಿದ ಡಿಜಿಸಿಎ. ತಲೆ ಮೇಲೆ ಹೈಟೆನ್ಷನ್ ವೈರ್, ಕೂದಲೆಳೆ ಅಂತರದಲ್ಲಿ ಪಾರಾದ ಆಂಧ್ರ ಡಿಸಿಎಂ ಪವನ್ ಕಲ್ಯಾಣ್, ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ವೈರಲ್. ಅಡುಗೆ ಸಹಾಯಕಿ ರಂಜಿತಾ ಕೊಲೆ ಪ್ರಕರಣ, ಆರೋಪಿ ರಫೀಕ್ ಮೃತದೇಹ ಆತ್ಮಹತ್ಯೆಗೈದ ಸ್ಥಿತಿಯಲ್ಲಿ ಪತ್ತೆ, ಯಲ್ಲಾಪುರ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ. ಬಳ್ಳಾರಿ ಗಲಭೆ ಪ್ರಕರಣ, ಸಾವನ್ನಪ್ಪಿದ ವ್ಯಕ್ತಿಗೆ ತಗುಲಿದ ಗುಂಡು ಪೊಲೀಸ್ ಬಂದೂಕಿನದ್ದಲ್ಲ, ಎಸ್ಪಿ ವರ್ಗಾವಣೆಗೆ ಕಾರಣ ಕೊಟ್ಟ ಗೃಹ ಸಚಿವ ಜಿ ಪರಮೇಶ್ವರ. ಬಳ್ಳಾರಿ ಫೈರಿಂಗ್ನಲ್ಲಿ ಮೃತ ವ್ಯಕ್ತಿ ಕುಟುಂಬಕ್ಕೆ ಆರ್ಥಿಕ ನೆರವು ಇಪ್ಪತ್ತೈದು ಲಕ್ಷ ರೂಪಾಯಿ ನೀಡಿದ ಸಚಿವ ಜಮೀರ್ ಅಹಮದ್, ಸುಸಜ್ಜಿತ ಮನೆ ನಿರ್ಮಿಸಿಕೊಡುವ ಭರವಸೆ. ದ್ವೇಷ ಭಾಷಣ ಕಾಯ್ದೆಯಡಿ ಮೊದಲ ಪ್ರಕರಣ ದಾಖಲಿಸಿ ಕಾಂಗ್ರೆಸ್ ಶಾಸಕ ಭರತ್ ರೆಡ್ಡಿಯರನ್ನ ಬಂಧಿಸಿ ವಿಧಾನ ಪರಿಷತ್ ಪ್ರತಿಪಕ್ಷ ನಾಯಕ ನಾರಾಯಣಸ್ವಾಮಿ ಆಗ್ರಹ. ವೆನಿಜುವೆಲಾ ಮೇಲೆ ಅಮೆರಿಕ ಸೇನೆ ದಾಳಿ, ಅಧ್ಯಕ್ಷ ಮಡುರೋ ಪತ್ನಿ ಸೆರೆ. ಅಮೆರಿಕ ಅಡಿಯಲ್ಲೇ ವೆನಿಜುವೆಲಾ ಇರಲಿದೆ, ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮಾತು. ಹತ್ತೊಂಬತ್ತನೇ ಆವೃತ್ತಿಯ ಇಂಡಿಯನ್ ಪ್ರೀಮಿಯರ್ ಲೀಗ್ ಟೂರ್ನಿ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಪಂದ್ಯಗಳ ಆಯೋಜನೆಗೆ ಸಿದ್ಧತೆ ಶುರು. ಕೆಎಸ್ಸಿಎ ಇಂದ ನವೀಕರಣ ಕಾಮಗಾರಿ ಆರಂಭ.